ಕರ್ಪೂರ ಹಚ್ಚೋರಿಗೆ ಕುಲುಮೆಯಲ್ಲಿರೋರ ಶಾಖ ಏನ್ರಿ ಗೊತ್ತಾಗತ್ತೆ ಅಂತ. ಅಬ್ಬರವಿಲ್ಲದ ಹೊಡೆದಾಟಗಳ ಮತ್ತು ಅಬ್ಬರವಿಲ್ಲದ ಅಭಿನಯದ darshan ಇಷ್ಟ ಆಗ್ತಾರೆ. ಇಡೀ ಸಿನಿಮಾದಲ್ಲಿ ಮಚ್ಚುಗಳ ವಿಜೃಂಭಣೆ ಇದೆ. ನಿಜವಾದ ಒಂದು ರಕ್ತರಹಿತ ಕ್ರಾಂತಿಯಾಗಿದ್ದು ದೇವರಾಜ ಅರಸುವರ ಕಾಲದಲ್ಲಿ ಅನುಷ್ಠಾನಕ್ಕೆ ಬಂದ ಭೂಸುಧಾರಣಾ ಕಾಯ್ದೆಯಿಂದ. ಭೂಸುಧಾರಣಾ ಕಾಯ್ದೆಯಿಂದ ಕರ್ನಾಟಕದಲ್ಲಿ ರಕ್ತದ ಓಕುಳಿ ಆಡಲಿಲ್ಲ. ಈ ರಕ್ತರಹಿತವಾದ ಕ್ರಾಂತಿ ಆಯಿತು ಅನ್ನೋದನ್ನು ಅರ್ಥ ಮಾಡಿಕೊಂಡು ಕಾಟೇರಕ್ಕೆ ಹೋಗಿ I really love Darshan. ನಮಸ್ಕಾರ. ತುಂಬ ದಿನ ಆದಮೇಲೆ darshan ಇಷ್ಟ ಆಗ್ತಾರೆ. ತುಂಬ ದಿನ ಆದಮೇಲೆ ಹೊಡೆದಾಟ ಬಡದಾಟದ ಒಂದು ಸಿನಿಮಾ ತುಂಬ ಇಷ್ಟ ಆಗಿಬಿಡುತ್ತೆ. ನಾನು ಮಾತಾಡ್ತಿರೋದು kaatera ಬಗ್ಗೆ. darshan ಯಾಕೆ ಇಷ್ಟ ಆಗ್ತಾರೆ ಅಂದರೆ, ಅಬ್ಬರವಿಲ್ಲದ ಅಭಿನಯ darshan ಅವ್ರದ್ದು ತುಂಬ ದಿನ ಆಗಿತ್ತು ನೋಡಿ. ಹೊಡೆದಾಟ ಇದೆ ಹೌದು, ಆದರೆ ಅಬ್ಬರ ಇಲ್ಲ. ಅಬ್ಬರವಿಲ್ಲದ ಹೊಡೆದಾಟಗಳ ಮತ್ತು ಅಬ್ಬರವಿಲ್ಲದ ಅಭಿನಯದ darshan ಇಷ್ಟ ಆಗ್ತಾರೆ. ಹೊಡೆದಾಟ ಬಡದಾಟಗಳಿದ್ದರೂ ಕೂಡ ಈ ಸಿನಿಮಾ ಯಾಕೆ ಇಷ್ಟ ಆಗತ್ತೆ, ಯಾಕೆ ಬೇರೆ ಥರ ಅನಿಸುತ್ತೆ ಅಂತಂದರೆ, ಇಲ್ಲಿ ಒಂದು ಗಟ್ಟಿಯಾದ ಕಥಾವಸ್ತು ಇದೆ, ನಂಬರ್ ಒನ್. ಹೊಡೆದಾಟನೇ ಮೇಯ್ನ್ ಅಲ್ಲ, ನಂಬರ್ ಟು. ಮತ್ತು ಹೊಡೆದಾಟ ನಡೆಯೋದು ಒಂದು ಕಾಸ್ಗೋಸ್ಕರ. ಯಾರೋ ಒಬ್ಬ ಡಾನ್ ಆಗಿ ಬೆಳಿಬೇಕು ಅಂತನೋ ಅಥವಾ ಇನ್ಯಾರೋ ಒಬ್ಬ, ಈ ಈಚಿನ ಸಿನಿಮಾಗಳಲ್ಲಿ ಬರ್ತಿರೋದನ್ನ ನೋಡ್ತೀರಿ, ನೆಗೆಟಿವ್ ಶೇಡ್ ಇರುವಂಥ ಹೀರೋ ಮಾಡುವ ಏನೋ ಹೊಡೆದಾಟ ಬಡದಾಟಗಳೇ ತುಂಬ ದೊಡ್ಡದಾಗಿ ಬಿಂಬಿತವಾಗಿ ಹಿಟ್ಟಾಗಿರೋ ಸಿನಿಮಾಗಳಿವೆ. ಅವುಗಳ ಮಧ್ಯದಲ್ಲಿ kaatera ತುಂಬ ವಿಭಿನ್ನ ಅಂತ ಅನಿಸುತ್ತೆ. ನಂಗೆ ಒಂದು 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 ಲೆವೆಲಲ್ಲಿ ತಮಿಳಿನ ಕರ್ಣನ್ನ ನೆನಪು ಮಾಡುತ್ತೆ, ಧನುಷ್ ಅವರ ಆ್ಯಕ್ಟಿಂಗ್ನ ಕರ್ಣನ್. ಬಟ್ ಅದಕ್ಕಿಂತ ಎತ್ತರವಾಗಿ ನಿಲ್ಲತ್ತೆ ಅಂತ ನನಗನ್ಸೋದು ಒಟ್ಟಾರೆ ಸಿನಿಮಾದ ದೃಷ್ಟಿಯಿಂದ. ಕಥಾವಸ್ತು ನಾನು ನಾನು ಚಿತ್ರದ ವಿಮರ್ಶೆಗೆ ಇಲ್ಲಿ ಕೂತ್ಕೊಂಡಿಲ್ಲ. ವಿಮರ್ಶೆ ತುಂಬ ಜನ ಮಾಡಿದ್ದಾರೆ, ವಿಮರ್ಶೆ ಮಾಡುವ ತಜ್ಞರೇ ಇದ್ದಾರೆ. ಹಾಗಾಗಿ ನಾನು ಸಿನಿಮಾದ ವಿಮರ್ಶೆಯ ತಜ್ಞ ಅಂತ ನನ್ನ ನಾನು ಅಂದ್ಕೊಂಡಿಲ್ಲ. But I I I I just would like to look at this subject and the treatment. ನಮ್ಮಲ್ಲಿ ನಿಜವಾಗ್ಲೂ ಖುಷಿಯಾಗೋದು ಏನಂತಂದರೆ, ಯಾವುದೇ ಕಥಾವಸ್ತುವನ್ನು ತಗೊಂಡ್ರೂ ಕೂಡ ಅದನ್ನು ನಿರೂಪಣೆ ಮಾಡುವ ಶೈಲಿ ಇದೆಯಲ್ಲ, ಈ ಹೊಸ ತಲೆಮಾರಿನ ನಿರ್ದೇಶಕರುಗಳೆಲ್ಲ ಅದು ಬಹಳ ಚೆನ್ನಾಗಿದೆ ಅಂತ ಅನಿಸುತ್ತೆ. They know how to tell you a story. ಒಂದು ನೇರವಾದ ಸರಳವಾದ ಜಮೀನ್ದಾರಿಕೆ ಕಥೆ ಅಥವಾ ಒಂದು ಹಳ್ಳಿಯ ನಮಗೆ ಸಂಪತ್ತಿಗೆ ಸವಾಲು ಥರದ ಕಥೆ ಅಂತ ಇಟ್ಕೊಳ್ಳಿ, ಆ ಥರದ ಕಥೆಯನ್ನು ಕೂಡ ರೋಚಕವಾಗಿ ತುಂಬ ಆರ್ಟಿಸ್ಟಿಕ್ಕಾಗಿ ಹೇಳೋ ಸಾಧ್ಯತೆಗಳಿದೆಯಲ್ಲ, ಆ ಸಾಧ್ಯತೆಗಳನ್ನು ಇವತ್ತಿನ ನಿರ್ದೇಶಕರುಗಳು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾರೆ ಅಂತ ನನಗನ್ಸೋದು. ಇದರಲ್ಲೂ ಕೂಡ ಅಷ್ಟೇ, ಕಥೆ ಈಗ ಎಲ್ರಿಗೂ ಗೊತ್ತಿದೆ, ಅದು ಭೂ ಸುಧಾರಣೆ ಕಾಯ್ದೆಯ ಹಿನ್ನೆಲೆಯಲ್ಲಿ ಹುಟ್ಟಿರುವಂಥ ಕಥೆ ಇದು. ಅಂದರೆ ಒಂದು ಕಾಲದಲ್ಲಿ ಜಮೀನ್ದಾರಿಕೆ ಇತ್ತಲ್ಲ ನಮ್ಮಲ್ಲಿ, ನೂರಾರು ಸಾವಿರಾರು ಎಕರೆಗಳ ಜಮೀನುಗಳನ್ನ ಒಬ್ಬರೇ ಜಮೀನ್ದಾರ ಇಟ್ಕೊಂಡು ಎಲ್ರಿಗೂ ಗೇಣಿ ಕೊಟ್ಟು ಅವರ ಅವರಿಂದ ಧನ ಧಾನ್ಯಗಳನ್ನು ವಸೂಲು ಮಾಡಿಕೊಂಡು ಬದುಕು ನಡೆಸ್ತಿದ್ದವರು. ಅಲ್ಲಿ ರೈತರ ಶೋಷಣೆ ಇತ್ತು, ಅದು ಅನಾದಿ ಕಾಲದಿಂದ ನಡ್ಕೊಂಬಂದಿತ್ತು. ಜಮೀನ್ದಾರಿಕೆ ಅನ್ನೋದೇ ಬಹುಶಃ it's as old as humankind itself. ಮನುಷ್ಯ ತನ್ನ ತಾ ತನ್ನ ಏನೋ ಪ್ರದೇಶಗಳನ್ನು, ತನ್ನ ಪಟ್ಟಣಗಳನ್ನು, ತನ್ನ ಬದುಕನ್ನು ಕಟ್ಟಿಕೊಳ್ತಾ ಹೋದಾಗಿಂದ, ನಾಗರಿಕತೆ ಅನ್ನೋದು ಶುರುವಾದಾಗಿನಿಂದನೂ ಜಮೀನ್ದಾರಿಕೆ ಅನ್ನೋದು ಬಂದಿದೆ. ಆ ಜಮೀನ್ದಾರಿಕೆಗೆ ಒಂದು ಕೊನೆ ಹಾಡಬೇಕು ಅಂಥೇಳಿ ಬಂದಿದ್ದು ಭೂ ಸುಧಾರಣಾ ಕಾಯ್ದೆಗಳು. ಕರ್ನಾಟಕದ ಮಟ್ಟಿಗೆ ಈ ಭೂ ಸುಧಾರಣೆ ಕಾಯ್ದೆ ಅನ್ನೋದು ಇದೆಯಲ್ಲ, ದೇವರಾಜ ಅರಸು ಅವರ ಸಂದರ್ಭದಲ್ಲಿ ಅನುಷ್ಠಾನಕ್ಕೆ ಬಂದಿದ್ದು. ಮುಂಚೆಯಿಂದ ಕಾಯ್ದೆ ಇತ್ತು, ಅನುಷ್ಠಾನಕ್ಕೆ ಬಂದ ಸಂದರ್ಭ ಇದೆಯಲ್ಲ, ನಿಜವಾಗ್ಲೂ ಇಡೀ ಜಗತ್ತು ಬೆರಗಾಗುವಂತಹ ಬದಲಾವಣೆ ಅದು ಅಂತ ನಾನು ಅಂದ್ಕೊಂಡಿರೋದು. Before I come to that, let me get back to the movie. ಇಲ್ಲಿ ಅದೇ ರೀತಿ ಜಮೀನ್ದಾರ ಜಮೀನ್ದಾರರು ಅನ್ನುವವರೆಲ್ಲರೂ ಬ್ಲ್ಯಾಕ್ ಕ್ಯಾರೆಕ್ಟರ್ಗಳು, ವಿಲನ್ಗಳು. ಸಿ, ಒಂದು entertainment oriented cinema, hero oriented cinema ಮಾಡಬೇಕು ಅಂತಂದಾಗ ಒಂದು ಸೂತ್ರ ನಮ್ಮಲ್ಲಿರೋದು ಯಾವಾಗಲೂ ಬ್ಲ್ಯಾಕ್ ಆ್ಯಂಡ್ ವೈಟ್ ಅನ್ನೋ, ಗುಡ್ ಆ್ಯಂಡ್ ಈವಿಲ್ ಅಂಥೇಳಿ. The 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 objective is to show the triumph of the good over the evil. ಕೆಟ್ಟದರ ಮೇಲೆ ಒಳ್ಳೆಯದರ ವಿಜೃಂಭಣೆ, ಒಳ್ಳೆಯದರ ವಿಜಯ. ಇದು ಬಹುತೇಕ ಸಿನಿಮಾಗಳ ಆಶಯ ಆಗಿರುತ್ತೆ. ಅದು ಯಾಕೆ ಹಾಗೆ ಇರುತ್ತೆ ಅಂತಂದರೆ, ನೋಡುವವರ ಆಶಯ ಕೂಡ ಅದೇ ಇರುತ್ತೆ. ನೋಡುವವರು ಕೂಡ ನಮ್ಮಲ್ಲಿ ಅದು ಏನಾದ್ರು ಅವಗುಣಗಳಿರಲಿ, ನಾವು ತೆರೆಯ ಮೇಲೆ ಯಾವುದೋ ಒಂದು ಕಥೆಯನ್ನು ನೋಡುವಾಗ ಅಯ್ಯೋ ಒಳ್ಳೇದು ಗೆಲ್ಲಬೇಕು ಅಂತ ಅಂದ್ಕೊಳ್ತಿರ್ತೀವಿ. ಹೀರೋ ಫೈಟ್ ಮಾಡುವಾಗ ನಮಗೆ ಗೊತ್ತು ಹೀರೋ ಗೆಲ್ತಾನೆ ಅಂತ, ಆದರೂ ಆ ಫೈಟಿಂಗ್ ಮುಗಿಯೋ ತನಕ ಅಯ್ಯೋ ಹೀರೋ ಗೆಲ್ಲಬೇಕು, ಹೀರೋ ಗೆಲ್ಲಬೇಕು, ಹೀರೋ ಗೆಲ್ಲಬೇಕು ಅಂತ ಇರುತ್ತೆ, ಏನಾಗ್ಬಿಡುತ್ತೋ ಅಂತಿರುತ್ತೆ. ಅದು ನಮ್ಮ ಒಳಗಿರುವ ಆಶಯ. ಆ ಆಶಯಕ್ಕೆ ತಕ್ಕ ಹಾಗೆ ಕಥೆಯನ್ನು ಹೆಣಿತಾರೆ. ಹಾಗಾಗಿ ಇಲ್ಲೂ ಒಂದಿಷ್ಟು ಬ್ಲ್ಯಾಕ್ ಆ್ಯಂಡ್ ವೈಟ್ ಕ್ಯಾರೆಕ್ಟರ್ಗಳಿವೆ. ಮೇಲ್ವರ್ಗದ ಜಮೀನ್ದಾರರಿದ್ದಾರೆ, ಮೇಲ್ವರ್ಗದ ಶಾನುಭೋಗರಿದ್ದಾರೆ, ಒಂದಿಷ್ಟು ದಲಿತರಿದ್ದಾರೆ. ದಲಿತರು ಅನ್ನೋಕ್ಕಿಂತ ಏನು ಕಮ್ಮಾರರು ಇಮ್ಮಾರರು ಎಲ್ಲರೂ ಇದ್ದಾರೆ. ಅವರೆಲ್ಲರ ಅವರ ಅವರ ಮಧ್ಯದ ಒಂದು ಸಾಮಾಜಿಕ ಸಂಘರ್ಷ ಇದೆಯಲ್ಲ, ಆ ಸಾಮಾಜಿಕ ಸಂಘರ್ಷಕ್ಕೆ ಕಾರಣ ಆಗುವುದು ಭೂ ಸುಧಾರಣಾ ಕಾಯ್ದೆ ಅಂಥೇಳಿ ಅದನ್ನಿಟ್ಕೊಂಡು ಹೆಣೆದಿರುವಂಥ ಕತೆ. ಮಚ್ಚು ಮಾಡುವ ಕೆಲಸ ದರ್ಶನ್ದು. ಕಮ್ಮಾರ, ಅವನ ನಾಯಕನ ಕುಲುಮೆಯನಲ್ಲಿ ನೂರಾರು ಮಚ್ಚುಗಳು. ಬೇಸಿಕಲಿ ಯಾಕೆ ಬೇಕಾಗತ್ತೆ ಮಚ್ಚುಗಳು? ಕೊಯ್ ಕೊಯ್ಲು ಮಾಡೋರು ರೈತರು, ರೈತಾಪಿ ಜನಗಳಿಗೆ ಬೇಕಾದ ಕಬ್ಬಿಣದ ವಸ್ತುಗಳನ್ನು ಮಾಡಿಕೊಡುವಂಥ ಕೆಲಸ ದರ್ಶನ್ದು. ನ್ಯಾಚುರಲಿ ಇಡೀ ಸಿನಿಮಾದಲ್ಲಿ ಮಚ್ಚುಗಳ ವಿಜೃಂಭಣೆ ಇದೆ ಅಲ್ಲಲ್ಲಿ. ಆದರೆ ಹೊಡೆದಾಟಗಳಿವ್ಯಾ? ಇರೋದು ಮೂರೇ ಹೊಡೆದಾಟ. ಆ ಮೂರು ಹೊಡೆದಾಟಗಳಲ್ಲೂ ನಿಜವಾಗಲೂ ಹೊಡೆದಾಟ ಅಂತ ಅನ್ಸೋದು ಬಹುಶಃ ಒಂದೇ ಒಂದು ಕೊನೆಯದು. ಅದಕ್ಕೆ ಮುಂಚಿಂದೆಲ್ಲ it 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 ಒಂದು ಏನೋ ಇಬ್ಬರು ಇಬ್ಬರ ಮಧ್ಯದ ಜಗಳ, ಒನ್ ಆನ್ ಒನ್. ಅದು ಹೊಡೆದಾಟ ಅನ್ನೋಕ್ಕಿಂತ ಒಬ್ಬನನ್ನು ಟೇಮ್ ಮಾಡೋದು ಫಾರ್ ಎ ರೀಸನ್. ಇನ್ನೊಂದು ಇನ್ನೊಂದು race against time and race against ಒಂದು ಒಂದು ಸ್ಪರ್ಧೆಯ ರೀತಿಯಲ್ಲಿರುವಂಥ ಹೋರಾಟ, ಇನ್ನೊಂದು ನಿಜವಾದ ಹೋರಾಟ. ಹೀಗೆ ಮೂರು ಹೋರಾಟಗಳು ಬಿಟ್ಟರೆ, ಮೂರು ಹೊಡೆದಾಟಗಳು ಬಿಟ್ಟರೆ ಸಿನಿಮಾದಲ್ಲಿ ಹಿಂಸೆ ಅನ್ನೋದು ಎಲ್ಲೂ ಕಾಣಲ್ಲ. ಆ ಮೂರು ಹೊಡೆದಾಟಗಳು ಸಾಕಷ್ಟು ಹಿಂಸೆಯಿಂದ ಕೂಡಿವೆ. The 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 problem with today's generation is ಯಾವುದನ್ನು ತೋರಿಸಿದ್ರು ತುಂಬ ಗ್ರಾಫಿಕ್ ಡೀಟೇಲಲ್ಲಿ ತೋರಿಸ್ಬೇಕು ಅಂತ. ಹೊಡೆದಾಟವನ್ನು ಸುಮ್ಮನೆ ತೋರ್ಸೋಕ್ಕಾಗಲ್ಲ. ಈಗೆಲ್ಲ ಹೊಡೆದಾಡೋದು ಅಂದರೆ ಮಚ್ಚು ಬೀಳಬೇಕು ಅಂದರೆ ಮಚ್ಚು ಮೈಗೆ ಬಿದ್ದು ರಕ್ತ ಹಾರಬೇಕು, ಕಣ್ಣು ಗುಡ್ಡೆ ಕೀಳಬೇಕು ಅಂದರೆ ಕಣ್ಣು ಕಣ್ಣೊಳಗೆ ಕೈ ಹಾಕಿ ಗುಡ್ಡೆಯನ್ನು ಕಿತ್ತು ನೆಲದ ಮೇಲೆ ಎಸಿಬೇಕು, ಅದಷ್ಟನ್ನು ನಾವು ನೋಡಬೇಕು. ಈ ಥರದ ಗ್ರಾಫಿಕ್ ಡೀಟೇಲ್ಸ್ ಕೆಲವು ಸಲ ತುಂಬ ರಿಪಲ್ಸಿವ್ ಅಂತ ಅನ್ನಿಸ್ಬಿಡುತ್ತೆ. ಈಚಿನ ಅನೇಕ ಸಿನಿಮಾಗಳಲ್ಲಿ ಬಂದಿದೆ ಆ ಥರದ ಒಂದಿಷ್ಟು ಗ್ರಾಫಿಕ್ ಡೀಟೇಲ್ಸ್ ಈ ಸಿನಿಮಾದ ಹೊಡೆದಾಟಗಳಲ್ಲೂ ಇವೆ. That one part. ಭೂ ಸುಧಾರಣೆ ಕಾಯ್ದೆಗೆ ಬಂದರೆ ಇಲ್ಲಿ ಆಗಿರೋದು ಏನಂತಂದರೆ, ಜಮೀನ್ದಾರರು ಯಾರು ತಮ್ಮ ಭೂಮಿಯನ್ನು ಬಿಟ್ಟುಕೊಡೋಕ್ಕೆ ಸಿದ್ಧ ಇರಲ್ಲ. ಗೇಣಿದಾರರು ಯಾವಾಗ ಆ ಭೂ ಸುಧಾರಣಾ ಕಾಯ್ದೆ ಬಂದು ತಮ್ಮ ಹಕ್ಕನ್ನು ಮಂಡಿಸ್ಲಿಕ್ಕೆ ಹೋಗ್ತಾರೋ ಆಗ ಅವ್ರ ಮೇಲೆ ದೌರ್ಜನ್ಯಗಳು ನಡೆಯುತ್ತೆ, ಮಾಸ್ ಮರ್ಡರ್ ಮಾಡಲಿಕ್ಕೆ ಬೇಕಾದಂತಹ ಸಿದ್ಧತೆಗಳಾಗ್ತವೆ, ಈ ಥರದ್ದೇನೇನೋ ಒಂದಿಷ್ಟು ಷಡ್ಯಂತ್ರಗಳು ನಡೆಯುತ್ತೆ ಅನ್ನೋದಿದೆ. Basically it's all about bloodshed, ಒಂದಿಷ್ಟು ರಕ್ತ ಚೆಲ್ಲತ್ತೆ ಅನ್ನೋದು ಕಥೆಯ ಸಾರಾಂಶ. It's a struggle between the the upper castes and the lower castes ಅನ್ನೋದು ಇನ್ನೊಂದು ಎಳೆಯಲ್ಲಿ ಇರುವಂಥ ಕಥೆ ಅದು. But coming back to land reforms, ಕರ್ನಾಟಕದ ಲ್ಯಾಂಡ್ ರಿಫಾರ್ಮ್ಸ್ ಇದೆಯಲ್ಲ, ಇದನ್ನು ನೋಡಿರೋದ್ರಿಂದ ನನಗೆ ಅದು ಮಾತಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮಾತಾಡ್ತಾ ಇದ್ದೀನಿ. ನಿಜವಾದ ಒಂದು ರಕ್ತರಹಿತ ಕ್ರಾಂತಿಯಾಗಿದ್ದು ದೇವರಾಜ ಅರಸುವರ ಕಾಲದಲ್ಲಿ ಅನುಷ್ಠಾನಕ್ಕೆ ಬಂದ ಭೂ ಸುಧಾರಣಾ ಕಾಯ್ದೆಯಿಂದ. ಅಲ್ಲಿ ತನಕ ಬೇಕಾದಷ್ಟು ನೂರಾರು ಸಾವಿರಾರು ಎಕರೆಗಳನ್ನು ಇಟ್ಕೊಂಡಂಥ ಜಮೀನ್ದಾರರು ಕರ್ನಾಟಕದಲ್ಲಿ ಬೇಕಾದಷ್ಟಿದ್ದರು, ಗೇಣಿ ಮಾಡ್ತಾ ಇರೋರು ಬೇಕಾದಷ್ಟು ಜನ ಇದ್ದರು. ಬಟ್ ಈ ಆ್ಯಕ್ಟ್ ಬರ್ತಿದ್ದ ಹಾಗೆ ಒಂದು ಒಂದು ಬದಲಾವಣೆ ಆಗೋಯ್ತಲ್ಲ, ಟಕ್ ಅಂತ ಸ್ವಿಚ್ ಹಾಕ್ದಂಗೆ ಆಗೋಯ್ತು. ಅಫ್ಕೋರ್ಸ್ ಸ್ವಿಚ್ ಹಾಕ್ದಂಗೆ ಅನ್ನೋದು ಒಂದಿಷ್ಟು ಎಕ್ಸಾಜರೇಷನ್, ಬಟ್ ಅಷ್ಟು ಸಹಜವಾಗಿ ಸ್ವಾಭಾವಿಕವಾಗಿ ಆಯಿತು. ಅದಾಗೋದಕ್ಕೆ ಏನು ಕಾರಣ ಅಂತಂದರೆ, ನಾನು ಮಲೆನಾಡು ಪ್ರಾಂತ್ಯದ ವಿಚಾರಗಳನ್ನು ತಗೊಳ್ತೇನೆ, ಉತ್ತರ ಕರ್ನಾಟಕದ ಬೇರೆ. ಮಲೆನಾಡು ಪ್ರಾಂತ್ಯದಲ್ಲಿ ಸೋಷಿಯಲಿಸ್ಟ್ ಮೂಮೆಂಟ್ ಶುರುವಾಗಿದ್ದೆ ಅಲ್ಲಿ. ಏನೋ ಒಂದು ಒಂದು ಸಮಯದಲ್ಲಿ ಅಲ್ಲಿ ಭೂ ಹೋರಾಟ ಅಂತ ನಡೆದಾಗ, ಕಾಗೋಡು ಸತ್ಯಾಗ್ರಹಗಳೆಲ್ಲ ನಡೆದಾಗ ಲೋಹಿಯಾ ಅವರೆಲ್ಲ ಬಂದಿದ್ದರು. ಅಲ್ಲಿ ಜನರಲ್ಲಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡುವಂತಹ ಕೆಲಸಗಳು ಅದಾಗಲೇ ಆಗಿ ಹೋಗಿತ್ತು. ಈ ಕಾಯ್ದೆ ಬಂದಾಗ ಏನಾಯಿತು ಅಂತಂದರೆ, ಬಹುಶಃ ಜಮೀನ್ದಾರರಿಗೆ they realise, oh time has come ಅಂತ ಅನ್ನಿಸ್ತೇನೋ, ಹಾಗಾಗಿ ಬಹುತೇಕ ಸರಳವಾಗಿ ಆಗೋಯ್ತು. ಟ್ರಾನ್ಸ್ಫರ್ ಇದೆಯಲ್ಲ, ದಿ ಎಷ್ಟು ಸರಳವಾದ ಕಾನೂನು ದೇವರಾಜ ಅರಸು ಅವರು ತಂದಿದ್ದು ಲ್ಯಾಂಡ್ ರಿಫಾರ್ಮ್ಸ್ ಕಾನೂನು ಅಂತಂದರೆ, ಗೇಣಿದಾರರಿಗೆ ತಾ ತಾವು ಉಳುಮೆ ಮಾಡುತ್ತಿದ್ದ ಜಮೀನನ್ನು ತಮ್ಮ ಹೆಸರಿಗೆ ಮಾಡಿಕೊಳ್ಳಿಕ್ಕೆ ಅವರು ಒಂದು ಪಹಣಿಯನ್ನು ಕೊಡಬೇಕಾಗಿರಲಿಲ್ಲ, ಒಂದು ಸಾಕ್ಷಿ ಕೊಡಬೇಕಾಗಿರಲಿಲ್ಲ, ಒಂದು ಗೇಣಿ ರಸೀತಿ ಕೂಡ ಕೊಡಬೇಕಾಗಿರಲಿಲ್ಲ. ಸಿಂಪಲ್ಲಾಗಿ ಅವರು ಭೂ ನ್ಯಾಯ ಮಂಡಳಿಯ ಎದುರುಗಡೆ ಹೋಗಿ ತಮ್ಮದೊಂದು ಅರ್ಜಿ ಕೊಟ್ಟರೆ ಸಾಕಿತ್ತು, ಅವ್ರ ಹೆಸರಿಗೆ ಆಗ್ತಿತ್ತು. ಆ ಥರದ ಒಂದು ಒಂದು ವಾತಾವರಣನೂ ಇತ್ತು, ಒಂದು ಕಾಯ್ದೆನೂ ಬಂತು. ಬಟ್ ಬಹುತೇಕ ಗೇಣಿದಾರರಿಗೆ ಏನಂತಂದರೆ ಅವ್ರಿಗೆ ಅರ್ಜಿ ಹಾಕೋಕ್ಕೂ ಬರ್ತಿರಲಿಲ್ಲ. ಆ ಸಂದರ್ಭದಲ್ಲಿ ನಿಜವಾಗ್ಲೂ ಇವತ್ತು ಈ kaatera ಸಿನಿಮಾದ ನೆಪದಲ್ಲಿ ನಾವು ನೆನಪು ಮಾಡ್ಕೋಬೇಕಾಗಿರೋದು ಗಣಪತಿ ಅಪ್ಪನವ್ರನ್ನ. ಅವರು ಮಂಚೂಣಿಯಲ್ಲಿ ನಿಂತು ಗೇಣಿದಾರರ ಪರವಾಗಿ ಭೂಮಿಯನ್ನು ಅವರಿಗೆ ಮಾಡಿಸ್ಕೊಟ್ಟವರ ಹೆಸರು ಹೆಸರುಗಳ ಪಟ್ಟಿಯಲ್ಲಿ ಅವರದ್ದು ಮೇಲ್ಗಡೆ ಇರುತ್ತೆ. ಗಣಪತಿ ಅಪ್ಪನವ್ರನ್ನ ಒಂದಿಷ್ಟು ಹೆಸರುಗಳನ್ನ ಹೇಳ್ಬಿಡ್ತೀನಿ. It's there is a reason for me to read out these things. Ganapati ಅಪ್ಪನವರು, ತೀರ್ಥಹಳ್ಳಿ ಸದಾಶಿವರಾವ್ ಅವರಿದ್ದರು, ಶಾಂತವೇರಿ ಗೋಪಾಲಗೌಡರು, ಅನಂತಮೂರ್ತಿ ಸುಬ್ಬಣ್ಣ ಥರದವರು ಇದಕ್ಕೊಂದು ಸೈದ್ಧಾಂತಿಕ ಬೆಂಬಲವನ್ನು ಕೊಟ್ಟರು. ಅವರು ಮಂಚೂಣಿಯಲ್ಲಿ ಇಲ್ಲದೆ ಹೋದರೂ ಅವರ ಸೈದ್ಧಾಂತಿಕ ಬೆಂಬಲದ ಮೇಲೆ ಹೋರಾಟ ರೂಪುಗೊಳ್ತಾ ಹೋಯಿತು. ಹಾಗಾಗಿ ಇವರಿದ್ದರು. ಜೆ ಎಚ್ ಪಟೇಲ್ ಅವರಿದ್ದರು. ನೂರಾರು ಎಕರೆಗಳ ಅವರು ಅವರ ಹೆಸರಲ್ಲೇ, ಅವರೇ ಜಮೀನ್ದಾರರು. ಹಾಗೆ ಜಮೀನ್ದಾರರಾಗಿದ್ದರೂ ಕೂಡ ಅವರು ಈ ಸಾಮಾಜಿಕ ಚಳವಳಿಗೆ ಬಂದರು. ಅವರು ಗೇಣಿದಾರರ ಪರವಾಗಿ ನಿಂತ್ಕೊಂಡ್ರು. ಇದು ಕರ್ನಾಟಕದ ವಿಶೇಷ ಅಂತ, ಇದು ಕರ್ನಾಟಕದ ಭೂ ಸುಧಾರಣಾ ಕಾಯ್ದೆಯ ವಿಶೇಷ, ಹೇಗೆ ಟ್ರಾನ್ಸ್ಫರ್ ಆಯಿತು ಅನ್ನೋದು. ಆಮೇಲೆ why are Parameshwarappa ಅವರಿದ್ದರು, ಅಣ್ಣಯ್ಯ ಅಣ್ಣಯ್ಯ ಅಂತಲೇ ಎಲ್ಲ ಜನ ಪ್ರೀತಿಯಿಂದ ಕರೀತಿದ್ದಂಥವ್ರು. ಎಸ್ ಎಸ್ ಕುಮಟಾ ಅವರು, ಪ್ರಭಾಕರ್ ಕಾಳೆಯವರು, ಇವರುಗಳೆಲ್ಲರ ಜೊತೆ ಇನ್ನೊಂದು ವಿಚಾರ ಹೇಳಬೇಕು. ಅರ್ಜಿದಾರರಿಗೆ ಒಂದು ಅರ್ಜಿ ಬರೆಯೋಕ್ಕೆ ಕೂಡ ಬರ್ತಿರಲ್ಲ ಅಂತ ಹೇಳಿದ್ನಲ್ಲ, ಅವ್ರಿಗೆ ಅಕ್ಷರನೇ ಗೊತ್ತಿಲ್ಲ, ಹೇಗೆ ಅರ್ಜಿ ಬರೀತಾರೆ? ಹಾಗೆ ಅವರ ಕೈಯಲ್ಲಿ ಅರ್ಜಿ ಬರೆಸಿ, ತಾವೇ ಅರ್ಜಿ ಬರ್ಕೊಂಡು ಹೋಗಿ ಅವರ ಹೆಬ್ಬೆಟ್ಟು ಹಾಕಿಸಿ ಭೂನ್ಯಾಯ ಮಂಡಳಿ ಮಂಡಳಿ ಮುಂದೆ ಅವ್ರನ್ನ ಕರ್ಕೊಂಡು ಬಂದು ಅವ್ರಿಗೆ ಜಮೀನು ಕೊಡ್ಸೋಕ್ಕೆ ಕೆಲಸ ಮಾಡೋದ್ರು ತುಂಬ ಜನ ಇದ್ದಾರೆ. ಒಂದು ನಾಲ್ಕು ಹೆಸರು ಹೇಳ್ಬಿಡ್ತೀನಿ. ಬಿ ಆರ್ ಜಯಂತ್ ಅವರು ಅಂಥೇಳಿ, ಪಡವಗೋಡು ರಾಮಚಂದ್ರ ಅವರು, ಬಂದಗದ್ದೆ ರಮೇಶ್ ಅವರು, ಇವರು ಎಲ್ಲರೂ ಮನೆ ಮನೆಗೆ ಹೋಗಿ ತಮ್ಮದೇ ಬೈಕ್ ಹಾಕ್ಕೊಂಡು, ತಮ್ಮದೇ ಬ ಏನೋ ಬಸ್ಸಲ್ಲಿ ಹತ್ಕೊಂಡು, ಸೈಕಲ್ ಹಾಕ್ಕೊಂಡು, ಬೈಕಲ್ಲೋ ಹೋಗಿ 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 ಗೇಣಿದಾರರನ್ನ ಭೇಟಿಯಾಗಿ ಅವ್ರ ಹತ್ರ ಅವರಿಗೆ ಅರ್ಜಿ ಬರ್ಕೊಟ್ಟು ಅವರ ಸಹಿ ತಗೊಂಡು, ಸರಿ ಹೆಬ್ಬೆಟ್ಟಿನ ಗುರುತು ತಗೊಂಡು ಭೂನ್ಯಾಯ ಮಂಡಳಿಗೆ ಹೋಗಿ ಅಷ್ಟು ದೊಡ್ಡ ಕೆಲಸವನ್ನು ಮಾಡಿದರು. ಕೆಲವು ಜಮೀನ್ದಾರರು, ಬಹುತೇಕ ಜಮೀನ್ದಾರರು ತಾವಾಗೆ ಕೊಟ್ಬಿಟ್ರು. ಕೆಲವರು ಅಲ್ಲಿಂದ ಇಲ್ಲಿಗೆ ಬೆಂಗಳೂರಿಗೆ ಬಂದ್ಬಿಟ್ಟು ಹೈಕೋರ್ಟಲ್ಲಿ ಒಂದು ರಿಟ್ ಹಾಕ್ಬಿಡೋರು, ಒಂದು ಸ್ಟೇ ತಂದುಬಿಡೋರು, ಇದ್ರ ಮೇಲೆ ಇದನ್ನ ಇಂಪ್ಲಿಮೆಂಟ್ ಮಾಡೋ ಹಾಗಿಲ್ಲ ಅಂತೇಳಿ. ಆಗಿನ ಕಾಲದಲ್ಲಿ ಬಹುಶಃ ಒಂದು ಐನೂರು ರೂಪಾಯಿನೋ ಖರ್ಚಾಗ್ತಾಯಿತ್ತು ಅವ್ರಿಗೆ ಬೆಂಗಳೂರಿಗೆ ಬಂದು ವಕೀಲರಿಗೆ ದುಡ್ಡು ಕೊಟ್ಟು ಸ್ಟೇ ತೊಗೊಳ್ಳೋದಕ್ಕೆ. ಆದರೆ ಆ ಐನೂರು ರೂಪಾಯಿ ಕೊಡೋದಕ್ಕೆ ಕೂಡ ಗೇಣಿದಾರರಿಗೆ ಸಾಧ್ಯ ಆಗ್ತಿರಲಿಲ್ಲ. ಅಂಥ ಸಂದರ್ಭದಲ್ಲಿ ಅವ್ರುಗಳ ನೆರವಿಗೆ ಬಂದಿದ್ದು ನೆನಪಿಸ್ಕೋಬೇಕು, ಕಾಗೋಡು ತಿಮ್ಮಪ್ಪನವರು ಮತ್ತು ಬಂಗಾರಪ್ಪನವರು ಒಂದೇ ಒಂದು ರೂಪಾಯಿ ಫೀಸ್ ತಗೊಳ್ಳೋದಲ್ಲೇ ಅವರ ಕಾನೂನು ಹೋರಾಟವನ್ನು ಕೈಗೆತ್ಕೊಂಡು ಅವರು ಎಲ್ರಿಗೂ ಸಹಾಯ ಮಾಡಿದ್ದು ಇಂಥವ್ರು. ಇಷ್ಟೊಂದು ಜನ ಸಹಾಯ ಮಾಡಿದಾರಲ್ಲ, ಇವರೆಲ್ಲರೂ ಯಾರು? ಇವರು ಎಲ್ಲರೂ ಎಲ್ಲ ಜಾತಿಗಳಿಗೂ ಸೇರಿದವರು, ಮೇಲ್ವರ್ಗಕ್ಕೂ ಸೇರಿದವರು, ಹಿಂದುಳಿದ ವರ್ಗಕ್ಕೂ ಸೇರಿದವರು. ಹೀಗೆ ಮೇ ಜಾತಿಯ ಮೇಲು ಕೀಳುಗಳು ಅನ್ನೋದಿಲ್ಲದಲ್ಲೇ ಎಲ್ಲರೂ ಒಟ್ಟು ಸೇರಿ ಒಂದು ಅದ್ಭುತವಾದ ರಕ್ತರಹಿತ ಕ್ರಾಂತಿಗೆ ನಾಂದಿ ಹಾಡಿದವರು, ರಕ್ತರಹಿತ ಕ್ರಾಂತಿಯನ್ನು ಸಾಧ್ಯ ಮಾಡಿದವರು, ಭೂ ಸುಧಾರಣಾ ಕಾಯ್ದೆಯನ್ನು ಜಾರಿ ಮಾಡಲಿಕ್ಕೆ ಸಾಧ್ಯ ಮಾಡಿದವರು. ಅಷ್ಟು ಅದ್ಭುತವಾಗಿತ್ತು. ಬಟ್ ಇಲ್ಲಿ ಕಾಟೇರದಲ್ಲಿ ಒಂದು ಒಂದು ಟಿಪಿಕಲ್ ಏನೋ ಕ್ಲೀಶೇಡ್ ಮೇಲ್ವರ್ಗ ಕೆಳವರ್ಗ, ಮೇಲ್ಜಾತಿ ಕೆಳಜಾತಿ ಅನ್ನೋ ಥರದ ಒಂದು ಈಕ್ವೇಷನ್ ಇದೆ. ಬಹುಶಃ ಒಂದು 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 ಎಂಟೆ ಮನರಂಜ ಮನರಂಜನಾತ್ಮಕ ಸಿನಿಮಾಕ್ಕೆ ಈ ಥರದ ಒಂದು ಫಾರ್ಮುಲಾ ಬೇಕಾಗತ್ತೆ. ಹಾಗಾಗಿ ಆ ಫಾರ್ಮುಲಾ ಕಟ್ಕೊಂಡಿದ್ದಾರೆ. ಅದರಲ್ಲಿ ಬರುತ್ತೆ ಒಂದು ಒಂದು ಮಾತು ಬರುತ್ತೆ, ಕರ್ಪೂರ ಹಚ್ಚೋರಿಗೆ ಕುಲುಮೆಯಲ್ಲಿರೋರ ಶಾಖ ಏನ್ರಿ ಗೊತ್ತಾಗತ್ತೆ ಅಂತ ಹೇಳ್ತಾನೆ. ಅದ್ಭುತವಾದ ಡೈಲಾಗ್. ಕೆಲವು ಕೆಲವು ಮಾತುಗಳು ನಿಜವಾಗ್ಲೂ ರೋಮಾಂಚನ ಹುಟ್ಟಿಸ್ಬಿಡುತ್ತೆ. ಅದು ಬರ್ತಾ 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 ಆ ಆ ವ್ಯಾಖ್ಯೆಗಳು ಬದಲಾಗಿವೆ. ಒಟ್ಟು ಆಗಿನ ಕಾಲಕ್ಕೆ ನೋಡಿದಾಗ ಕರ್ಪೂರ ಹಚ್ಚೋರಿಗೆ ಕುಲುಮೆಯ ಶಾಖ ಗೊತ್ತಿಲ್ಲ ಅನ್ನೋದಿದೆಯಲ್ಲ, ಅದು ಹಲವಾರು ಅರ್ಥಗಳನ್ನು ಧ್ವನಿಸುತ್ತೆ. ಆ ಥರದ ಒಂದಿಷ್ಟು ಸಂಭಾಷಣೆಗಳಿವೆ. ಆ ಸಂಭಾಷಣೆಗಳ ಮೂಲಕ ಆ ವರ್ಗ ಸಂಘರ್ಷವನ್ನು ತೋರಿಸೋ ಪ್ರಯತ್ನ ಅಲ್ಲಿ ಮಾಡಿದ್ದಾರೆ. ಅದೆಲ್ಲವನ್ನು ಮೀರಿ ಇಡೀ ಸಿನಿಮಾ ನಮಗೆ ನಮ್ಮ ಮನಸ್ಸಿಗೆ ನಾಟೋದು ಕೊನೆಯಲ್ಲಿ ಆಗತ್ತಲ್ಲ ಪರಿವರ್ತನೆ. ಆ ಪರಿವರ್ತನೆ ಅದೇನು ಅಂತ ನಾನು ಹೇಳೋದಿಲ್ಲ. So it it the everything has to end on a positive note. ಅಲ್ಲಿ ಈ ಜಾತಿ ಗೀತಿ ಅನ್ನೋದೆಲ್ಲ ಈ ಕಥೆಯ ದೃಷ್ಟಿಯಿಂದ ಮತ್ತು ಆ ಕಾಲಘಟ್ಟದ ದೃಷ್ಟಿಯಿಂದ ಸರಿ ಅಂತ ಅನಿಸಿದ್ರು. ಒಂದು ಅನ್ರಿಯಲಿಸ್ಟಿಕ್ ಥಿಂಗ್ ಇಲ್ಲಿ ಏನು ಏನು ಅಂತಂದರೆ, ಭೂ ಸುಧಾರಣಾ ಕಾಯ್ದೆಯಿಂದ ಕರ್ನಾಟಕದಲ್ಲಿ ರಕ್ತದ ಓಕುಳಿ ಆಡಲಿಲ್ಲ. ಇಲ್ಲಿ ಹೊಡೆದಾಟಗಳಾಗಲಿಲ್ಲ, ಹಿಂಸೆ ಆಗಲಿಲ್ಲ. ನಾನು ಬರೀ ಮಲೆನಾಡಿನ ಉದಾಹರಣೆ ಹೇಳಿದೆ, ಉತ್ತರ ಕರ್ನಾಟಕದಲ್ಲೂ ಕೂಡ ನೂರಾರು ಎಕರೆ ಜಮೀನುಗಳಿದ್ದ ಜಮೀನ್ದಾರರಿದ್ದರು. ಆದರೆ ಅವರು ಎಲ್ಲರೂ ಒಂದು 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 ಏನು ಇಂಟೆಲೆಕ್ಚುಯಲ್ ಟ್ರಾನ್ಸ್ಫಾರ್ಮೇಷನ್ ಹೇಗಾಗೋಗಿತ್ತು ಅವತ್ತು ಇಡೀ ಕರ್ನಾಟಕದಲ್ಲಿ ಅಂತಂದರೆ, ಸಮಾಜವಾದಿ ಪ್ರಭಾವನೋ, ಸಮಾಜವಾದಿ ಚಳುವಳಿಯ ಪ್ರಭಾವ, ಕಾರ್ಮಿಕ ಹೋರಾಟದ ಪ್ರಭಾವ, ರೈತರು ರೈತರ ಹೋರಾಟದ ಪ್ರಭಾವ, ಇದೆಲ್ಲ ಸೇರಿ ಒಂದು ಮಟ್ಟಕ್ಕೆ ಎಲ್ಲರ ಮನಸ್ಥಿತಿ ಸಿದ್ಧ ಆಗಿತ್ತು ಇಂಥರದ್ದೊಂದು ಬದಲಾವಣೆಗೆ. ಹಾಗಾಗಿ ರಕ್ತಹಿರ ರಹಿತವಾದ ಕ್ರಾಂತಿ ಆಯಿತು. ಈ ರಕ್ತರಹಿತವಾದ ಕ್ರಾಂತಿ ಆಯಿತು ಅನ್ನೋದನ್ನು ಅರ್ಥ ಮಾಡಿಕೊಂಡು ಕಾಟೇರಕ್ಕೆ ಹೋಗಿ ಸಿನಿಮಾ ನೋಡಿ. ಮನರಂಜನೆಗೆ ತುಂಬ ಚೆನ್ನಾಗಿದೆ, ನಂಬರ್ ಒನ್. ನಂಬರ್ ಟು, ಒಂದು ಗಟ್ಟಿಯಾದ ಕಥಾವಸ್ತುವನ್ನು, ಅದು ಕ್ಲೀ ಸ್ವಲ್ಪ ಕ್ಲೀಶೆ ಇದ್ದರೂ ಕೂಡ ಹಾಗೆಲ್ಲ ನಮ್ಮಲ್ಲಾಗಿಲ್ಲದೆ ಇರ್ಬೋದು, ಬೇರೆ ರಾಜ್ಯಗಳಲ್ಲಾಗಿರ್ಬಹುದಲ್ಲ. ನಾನು ನನಗೆ ನನ್ನ the limited knowledge ಪ್ರಕಾರ ಕರ್ನಾಟಕದಲ್ಲಿ ಭೂ ಸುಧಾರಣಾ ಕಾಯ್ದೆ ಜಾರಿ ತುಂಬ ಸ್ಮೂತಾಗಾದರೂ ದೇಶದ ಎಲ್ಲ ಕಡೆ ಹಾಗಾಗಲಿಲ್ಲ. ಅನೇಕ ಕಡೆಗಳಲ್ಲಿ ಹಿಂಸೆ ನಡೆದಿದೆ, ಅನೇಕ ಕಡೆಗಳಲ್ಲಿ ರಕ್ತ ಚೆಲ್ಲಿದೆ. ಸೊ ಈ ಕಥೆಯನ್ನು ಅದು ಯಾವುದೋ ರಾಜ್ಯದ ರಾಜ್ಯದಲ್ಲಿ ಹೀಗಾಗಿರಬಹುದೇನೋ ಅಂತ ಅಂದ್ಕೊಂಡು ನೋಡಿ ನಾವು ನೋಡಿದರೆ ಅವತ್ತಿನ ಸನ್ನಿವೇಶ ನಮ್ಗೆ ಅರ್ಥ ಆಗುತ್ತೆ ಅಂತ ಅನ್ಸುತ್ತೆ. I really loved Darshan. ನಮಗೆ darshan ಥರದವರು ಅಥವಾ ಯಾವುದೇ ಹೀರೋ ಬೇಕಾಗೋದು ಈ ಥರದ ಒಂದು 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 ಪಾಸಿಟಿವ್ ಕಾಸ್ಗೋಸ್ಕರ ಹೋರಾಡುವ ನಾಯಕನಾಗಿ ಮತ್ತು ಒಂದು ನಿಯಂತ್ರಣ ಇರುವ ನಾಯಕನಾಗಿ, ಅಬ್ಬರದ ನಾಯಕ ಅಲ್ಲ. ನನಗೆ ಕುರುಕ್ಷೇತ್ರದ darshan ಇಷ್ಟ ಆಗಿರಲ್ಲ, ಸಂಗೊಳ್ಳಿ ರಾಯಣ್ಣದ darshan ಕೂಡ ಅಷ್ಟೊಂದು ಇಷ್ಟ ಆಗಿರಲ್ಲ. But here he has done a very controlled performance. Controlled performance ಇದೆಯಲ್ಲ, ಅದು ಯಾವಾಗಲೂ ಮನಸ್ಸನ್ನು ತಟ್ಟುತ್ತೆ. ನೋಡಿ, thank you.